Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು sweet recipe ತೊಗೊಂಡು ಬಂದಿದ್ದೀನಿ. ಅದರ ಹೆಸರು ಬಂದು haalu obbattu. ಸಾಂಪ್ರದಾಯಿಕವಾಗಿ ಹೇಗೆ ಮಾಡ್ತಾರೆ ಹಳ್ಳಿಗಳ ಕಡೆನಲ್ಲೆಲ್ಲ ಅಂತ ಹೇಳ್ಬಿಟ್ಟು ಮಾಡಿ ತೋರಿಸ್ತೀನಿ ವೀಕ್ಷಕರೇ. ಸಖತ್ ಟೇಸ್ಟಿಯಾಗಿರುತ್ತೆ ಮತ್ತು ಮಾಡೋದು ಕೂಡ ತುಂಬಾ ಈಸಿ ಅಂದರೆ ಈಸಿ ವೀಕ್ಷಕರೇ. ತುಂಬ ಈಸಿಯಾಗಿರುವಂಥ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರನ್ನ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ವೀಕ್ಷಕರೇ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ ನಾನು ಸಣ್ಣದೊಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಪಾಪಿ ಸೀಡ್ಸ್ ಗಸಗಸೆ ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಫ್ರೈ ಮಾಡ್ಕೊಂಡಾಗಿದೆ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಹಾಕೊಂಡಾದ ನಂತರ ಅದಕ್ಕೆ ಒಂದೇ ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿನ ಹಾಕಿದ್ದೀನಿ. ನೋಡಿ, ಈ ಕಪ್ಪಲ್ಲಿ ತೊಗೊಂಡಿದ್ದೀನಿ ನಾನು. ಸೊ ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಸೊ ಆ ಒಂದು ಹಸಿ ತೆಂಗಿನಕಾಯಿಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಇವಾಗ ಸಣ್ಣಗೆ ರುಬ್ಕೊಂಡ್ಬಿಟ್ಟು ಬರ್ತೀನಿ ವೀಕ್ಷಕರೇ. ಆದಷ್ಟು ಕೂಡ ಸಣ್ಣಗೆ ರುಬ್ಕೊಳ್ಳಿ. ಅದಾದ ನಂತರ ಸೇಮ್ ಕಪ್ ಮೆಜರ್ಮೆಂಟಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟು ಸ್ವಲ್ಪ ಕಡಿಮೆ ಬೇಕು ಅಂದರೆ ಮುಕ್ಕಾಲು ಕಪ್ ತೊಗೊಳ್ಳಿ, ಪರವಾಗಿಲ್ಲ. ಅದೇ ಕಪ್ ಮೆಜರ್ಮೆಂಟಲ್ಲಿ ಅರ್ಧ ಕಪ್ಪಷ್ಟು ನೀರನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇದನ್ನು ಇವಾಗ ನಾನು ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಕುದಿಯೋದಿಕ್ಕೆ ಅಂತ ಹೇಳ್ಬಿಟ್ಟು ಇಡ್ತೀನಿ. ಇಲ್ಲಿ ಪಾಕ ಏನು ಬರೋ ಅವಶ್ಯಕತೆ ಏನಿರೋದಿಲ್ಲ, ಜಸ್ಟ್ ಅದು ಬೆಲ್ಲ ಕರಗಿದ್ರೆ ಸಾಕು. ಯಾಕೆಂದರೆ ಆ ಬೆಲ್ಲದಲ್ಲಿರುವಂಥ ಕಲ್ಲು, ಕಸ, ಕಡ್ಡಿ ಎಲ್ಲದನ್ನು ಕೂಡ ಸೋಸ್ಕೋಬೇಕಾಗತ್ತೆ. ಅದಕ್ಕಾಗಿ ನಾನು ಇವಾಗ ಸ್ವಲ್ಪ ಆ ನೀರನ್ನು ಹಾಕ್ಬಿಟ್ಟು ಕುದಿಸ್ಕೊಂಡಿದ್ದೀನಿ ಅಷ್ಟೇ, ಪಾಕ ಏನು ಅವಶ್ಯಕತೆ ಇಲ್ಲ. ಈಗ ನಾನು ಏನು ಕಾಯಿ ಮತ್ತು ಗಸಗಸೆ ರುಬ್ಕೊಂಡಿದ್ನಲ್ಲ, ಅದಕ್ಕೇನೆ ಇವಾಗ ನಾನು ಈ ಬೆಲ್ಲನ ಕುದಿಸ್ಕೊಂಡಿರೋವಂಥದ್ದನ್ನು ಹಾಕಿದ್ದೀನಿ. ನೋಡಿ, ಹಾಕಿದ ನಂತರ ಇವಾಗ ಅದನ್ನು ಒಂದು ಸ್ಪೂನಲ್ಲಿ ಕ್ಲೀನಾಗಿ ಸ್ಟಿರ್ ಮಾಡ್ತಾ ಇದ್ದೀನಿ. ಸ್ಟಿರ್ ಮಾಡಿಬಿಟ್ಟು ಒಂದು ಪಾತ್ರೆಗೆ ಬಗ್ಗಿಸ್ಬಿಟ್ಟು ಈಗ ಕುದಿಯೋದಿಕ್ಕೆ ಅಂತೇಳ್ಬಿಟ್ಟು ಇಡ್ತೀನಿ. ನೋಡಿ ವೀಕ್ಷಕರೇ, ಇವಾಗ ಇಷ್ಟು ಗಟ್ಟಿ ಸಾಫ್ಟಾಗಿ ರುಬ್ಕೋಬೇಕಾಗತ್ತೆ, ನುಣ್ಣಗೆ ರುಬ್ಕೋಬೇಕಾಗತ್ತೆ. ಅದಾದ ನಂತರ ಈಗ ನೋಡಿ, ಒಂದು ಪಾತ್ರೆಗೆ ಈಗ ಬಗ್ಸಿದ್ದೀನಿ. ಈಗ ಕುದಿಯೋದಿಕ್ಕೆ ಅಂತೇಳ್ಬಿಟ್ಟು ಇಡ್ತೀನಿ. ನೋಡಿ, ಇವಾಗ ಆಗಲೇ ಕುದಿಲಿಕ್ಕೆ ಅಂತೇಳ್ಬಿಟ್ಟು ಶುರುವಾಗೋಗಿದೆ, ಕಾಣಿಸ್ತಿದೆಯಲ್ಲ? ಇದನ್ನು ಮಾಡುವಾಗ ಆದಷ್ಟು ಕೂಡ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಎಲ್ಲ ಉಕ್ಬಿಟ್ಟು ಆಚೆ ಕಡೆ ಎಲ್ಲ ಚೆಲ್ಲೋಗ್ಬಿಡತ್ತೆ. ಇಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಪುಡಿ ಮಾಡಿಟ್ಕೊಂಡಿರೋ ಅಂಥ ಸಕ್ಕರೆ ಜೊತೆನಲ್ಲಿ ಪುಡಿ ಮಾಡಿಟ್ಕೊಂಡಿದ್ದೆ ಏಲಕ್ಕಿ ಕಾಯಿನ, ಅದನ್ನು ಇವಾಗ ಹಾಕಿದ್ದೀನಿ. ಹಾಕಿದ ನಂತರ ಒಂದ್ಸರಿ ಕ್ಲೀನಾಗಿ ಸ್ಟಿರ್ ಮಾಡ್ತಾ ಇದ್ದೀನಿ, ಮಿಕ್ಸ್ ಮಾಡಿದ್ದೀನಿ. ನೋಡಿ ವೀಕ್ಷಕರೇ, ಆಲ್ಮೋಸ್ಟ್ ಇವಾಗ ಕುದ್ದಿದ್ದಾಗಿದೆ.
ಇವಾಗ ನಾನು ಇದಕ್ಕೆ ಪೂರಿ ರೆಡಿ ಮಾಡ್ಕೊಳ್ತೀನಿ. ಒಂದು ಚಿಕ್ಕ ಕಪ್ಪಲ್ಲಿ ನಾನು 1 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇನ್ನು 1 ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಎರಡನ್ನೂ ಸೇಮ್ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಯಾಕೆಂದರೆ ಬರೀ ಮೈದಾ ಹಿಟ್ಟಲ್ಲಿ ಮಾಡೋದ್ರಿಂದ ತುಂಬ ರಫ್ ಅನಿಸುತ್ತೆ, ಜಿಗಟು ಅಂತ ಹೇಳ್ತೀವಲ್ಲ ಆ ಥರ ಅನಿಸುತ್ತೆ. ಹಾಗಾಗಿ 1 ಕಪ್ಪು ಮೈದಾ, 1 ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದೇ ಒಂದು ಚಿಟಿಕಿ ಉಪ್ಪನ್ನು ಹಾಕಿದ್ದೀನಿ, ಟೇಸ್ಟಿಗೋಸ್ಕರವಾಗಿ ಒಂದು ಚಿಟಿಕಿ ಹಾಕಿದ್ದೀನಿ ಅಷ್ಟೇ. ಅದಾದ ನಂತರ ಕ್ಲೀನಾಗಿ ಕಲಿಸ್ಬೇಕಾಗತ್ತೆ. ನೋಡಿ, ಈ ತುಪ್ಪ ಏನಿದೆಯಲ್ಲ ಹಿಟ್ಟಿನ ಜೊತೆಯಲ್ಲಿ ಚೆನ್ನಾಗಿ ಬೆರೆತ್ಕೋಬೇಕಾಗತ್ತೆ. ಹಾಗಾಗಿ ನೋಡಿ, ಈ ಥರ ಕ್ಲೀನಾಗಿ ಪ್ರೆಸ್ ಮಾಡಿಬಿಟ್ಟು ಕಲಿಸ್ಕೋಬೇಕಾಗತ್ತೆ. ಒಂದು ವೇಳೆ ನಿಮಗೆ ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂತ ಅಂದರೆ ಬರೀ ಗೋಧಿ ಹಿಟ್ಟಲ್ಲೇನೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಬರೀ ಗೋಧಿ ಹಿಟ್ಟಲ್ಲಿ ಮಾಡುವಾಗ ಚಿರೋಟಿ ರವೆ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಬರೀ ಗೋಧಿ ಹಿಟ್ಟು ಹಾಕೊಂಡ್ಬಿಟ್ಟು ಮಾಡ್ಕೊಳ್ಳಿ. ಇಲ್ಲಿ ನಾನು ಚಿರೋಟಿ ರವೆ ಮತ್ತು ಮೈದಾ ಎರಡನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೊಂಡ್ಬಿಟ್ಟು ಕಲಿಸ್ತಾ ಹೋಗ್ತೀನಿ. ನೋಡಿ, ಈಗ ಆಲ್ಮೋಸ್ಟ್ ಕಲಸಿದ್ದಾಗಿದೆ. ಈಗ ಹದ ತೋರಿಸ್ತೀನಿ ವೀಕ್ಷಕರೇ, ಎಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು ಅಂತೇಳ್ಬಿಟ್ಟು. ಈಗ ನಾವು ಪೂರಿಗೆಲ್ಲ ಕಲಿಸ್ತೀವಲ್ವಾ, ಸೇಮ್ ಹದದಲ್ಲಿ ಕಲಿಸ್ಕೋಬೇಕಾಗತ್ತೆ ಹಿಟ್ಟನ್ನ. ನೋಡಿ, ಇವಾಗ ತೋರಿಸ್ತೀನಿ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಇದು ಸೇಮ್ ಹದ. ಈ ಪೂರಿ ಎಲ್ಲ ಲಟ್ಸೋ ಹದದಲ್ಲಿ ಕಲಸಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನ ಸವರ್ಕೊಂಡಿದ್ದೀನಿ. ಅದಾದ ನಂತರ ಈಗ ಉಂಡೆಗಳನ್ನು ಮಾಡ್ಕೊತಾ ಇದ್ದೀನಿ ಪೂರಿ ಲಟ್ಸೋದಕ್ಕೋಸ್ಕರವಾಗಿ. ನಿಮಗೆ ಸೈಜ್ ಎಷ್ಟು ದೊಡ್ಡದು ಬೇಕು ಪೂರಿ, ಆ ಸೈಜಿಗೆ ಉಂಡೆಗಳು ತಗೋಬಹುದು. ನಾನು ಇಷ್ಟು ದಪ್ಪ ತಗೊಂಡಿದ್ದೀನಿ. ಇದಾದ ನಂತರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಂಡ್ಬಿಟ್ಟು ಈಗ ರೌಂಡಕ್ಕೆ ನಾನು ಲಟ್ಟಿಸ್ತಾ ಹೋಗ್ತೀನಿ. ಈಗ ನಾವು ಪೂರಿಗೆಲ್ಲ ಲಟ್ಟಿಸ್ತೀವಲ್ಲ ರೌಂಡಕ್ಕೆ, ಸೇಮ್ ಅದೇ ಥರನೇ ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಲಟ್ಟಿಸ್ಕೋಬೇಕಾಗತ್ತೆ. ಲಟ್ಟಿಸ್ಕೊಂಡಿದ್ದಾಗಿದೆ. ಈಗ ನೋಡಿ ತೋರಿಸ್ತೀನಿ ಥಿಕ್ನೆಸ್ ಎಷ್ಟು ದಪ್ಪ ಇರಬೇಕಂತ. ಅಷ್ಟೇ ಅಷ್ಟು ದಪ್ಪದಲ್ಲಿ, ಸರಿ ಅಗಲದಲ್ಲಿ ಈಗ ನಾನು ಲಟ್ಟಿಸ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿಗಿಟ್ಟಿದ್ದೆ ನಾನು. ಒಂದೊಂದೇ ಪೂರಿನ ಇವಾಗ ಹಾಕ್ಬಿಟ್ಟು ಕರಿಲಿಕ್ಕೆ ಅಂತ ಶುರು ಮಾಡ್ತೀನಿ. ನೋಡಿ, ಲೈಟಾಗಿ ಪ್ರೆಸ್ ಮಾಡಬೇಕಾಗತ್ತೆ ಸ್ಪೂನಲ್ಲಿ, ಆವಾಗ ಈ ಥರ ಉಬ್ಕೊಂಡು ಬರುತ್ತೆ. ಉಬ್ಕೊಂಡು ಬಂದಾದ ನಂತರ ಹಿಂಗೆ ಒಂದು ಟರ್ನ್ ಮತ್ತೆ ಟರ್ನ್ ಮಾಡಿ ಬೇಯಿಸ್ಬೇಕಾಗತ್ತೆ. ನೋಡಿ, ಇವಾಗ ಎರಡನೇ ಸೈಡನ್ನು ಕೂಡ ಕ್ಲೀನಾಗಿ ಬೇಯಿಸ್ಕೊತಾ ಇದ್ದೀನಿ. ಕಾಣಿಸ್ತಿದೆಯಲ್ಲ? ಇದನ್ನು ಮಾಡುವಾಗ ಆದಷ್ಟು ಕೂಡ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ತುಂಬ ಹೈ ಫ್ಲೇಮ್ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಇವಾಗ ಆಲ್ಮೋಸ್ಟ್ ಇವಾಗ ಆಗಾಗಿದೆ. ಪೂರಿ ಎರಡು ಕಡೆನೂ ಕೂಡ ಕ್ಲೀನಾಗಿ ಫ್ರೈ ಆಗಿದೆ. ನೋಡಿ, ಎರಡು ಕಡೆನೂ ಇವಾಗ ಫ್ರೈ ಆಗಿದೆ, ಕಾಣಿಸ್ತಾ ಇದೆಯಲ್ಲ? ಇವಾಗ ನಾನು ಪೂರಿನ ಎತ್ಕೊಳ್ತಾ ಇದ್ದೀನಿ, ಕಾಣಿಸ್ತಾ ಇದೆಯಲ್ಲ? ಈ ಥರ ನಾವು ಪ್ರತಿಯೊಂದು ಪೂರಿನೂ ಕೂಡ ಮಾಡ್ಕೋಬೇಕಾಗತ್ತೆ ವೀಕ್ಷಕರೇ. ಇಲ್ಲಿ ನಿಮಗೆ ಎಣ್ಣೆ ಜಾಸ್ತಿ ಅಂತ ಅನಿಸಿದ್ರೆ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕೊಂಬಿಡಿ, ಎಲ್ಲ ಎಕ್ಸಸ್ ಆಫ್ ಎಣ್ಣೆ ಎಲ್ಲ ಅಬ್ಸರ್ವ್ ಆಗೋಗ್ಬಿಡತ್ತೆ. ಈಗ ನೋಡಿ, ಎರಡನೇ ಪೂರಿ ಕೂಡ ಇವಾಗ ಹಾಕಿದ್ದೀನಿ. ಅದನ್ನು ಕೂಡ ನೋಡಿ ಎಷ್ಟು ನೀಟಾಗಿ ಉಬ್ಕೊಂಡು ಬಂತು. ಸೊ ಲೈಟಾಗಿ ಪ್ರೆಸ್ ಮಾಡಬೇಕಾಗತ್ತೆ, ಆವಾಗಲೇನೇನು ಪೂರಿ ಚೆನ್ನಾಗಿ ಉಬ್ಕೊಳ್ಳೋದು. ನೋಡಿ, ಒಂದನೇ ಸೈಡ್ ಫ್ರೈ ಆದ ನಂತರ ಟರ್ನ್ ಮಾಡಿದ್ದೀನಿ. ಎರಡನೇ ಸೈಡ್ ಆದ ನಂತರ ಎತ್ಕೊಂಡಿದ್ದೀನಿ ವೀಕ್ಷಕರೇ. ಇದೇ ಥರನೇ ಪ್ರತಿಯೊಂದು ಪೂರಿನೂ ಕೂಡ ನಾನು ಈಗ ಫ್ರೈ ಮಾಡ್ಕೊಳ್ತೀನಿ. ಮಾಡ್ಕೊಂಡಾಗಿದೆ. ಈಗ ನೋಡಿ, ಒಂದೊಂದೇ ಪೂರಿನ ಇವಾಗ ಇಡ್ತೀನಿ. ಹೇಗೆ ಮಾಡಬೇಕಂದ್ರೆ, ಈ ಥರ ಪೂರಿ ಮಾಡ್ಕೊಂಡಾದ ನಂತರ ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಪ್ರೆಸ್ ಮಾಡಿದ ನಂತರ ಅದ್ರ ಮೇಲೆ ಇವಾಗ ನಾನೇನು ಕಾಯಲ್ಲಿ ಮಾಡ್ಕೊಂಡಿದ್ದೆ ಅಲ್ವಾ, ಆ ಕಾಯಲನ್ನು ಇವಾಗ ನಾನು ಹಾಕ್ತಾ ಹೋಗ್ತೀನಿ. ನೋಡಿ, ಇದನ್ನ ಕ್ಲೀನಾಗಿ ನೆನೆಸ್ಕೋಬೇಕಾಗತ್ತೆ. ಆ ಪೂರಿ ಜೊತೆನಲ್ಲಿ ಕಾಯಲ್ಲಿ ಹಾಕ್ಬಿಟ್ಟು ನೆನೆಸ್ಕೋಬೇಕು. ನೆನೆಸ್ಕೊಂಡಾಗ ಅದು ಸಾಫ್ಟಾಗಿ ಆಗೋಗ್ಬಿಡತ್ತೆ. ಅದಾದ ನಂತರ ಅದಕ್ಕೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಿದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಲ್ಲ, 1 ಟೇಬಲ್ ಸ್ಪೂನ್ ತುಪ್ಪ ಹಾಕೊಂಡ್ಬಿಟ್ಟು ತಿಂದ್ರಂತೂ ಸೂಪರ್ ಅಂದ್ರೆ ಸೂಪರ್.
ಸೂಪರಾಗಿರುತ್ತೆ ವೀಕ್ಷಕರೇ, ನೀವು ಒಂದ್ಸರಿ ಟ್ರೈ ಮಾಡಿ.